ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ಹಾಗೆ ಐಪಿಎಲ್ ಟೂರ್ನಿಂದ ಮುಂಬೈ ಇಂಡಿಯನ್ಸ್ ತಂಡ ಹೊರಬಿದ್ರು ಒಳಗಿನ ಬೆಂಕಿ ಮಾತ್ರ ಆರಿಲ್ಲ. ಕ್ಯಾಪ್ಟನ್ ಬದಲಾವಣೆಯಿಂದ ಶುರುವಾದ ಕಿಡಿ ಬಳಿಕ ಸತತ ಸೋಲಿನ ಮೂಲಕ ಕಾಡ್ಗಿಚ್ಚಾಗಿ ಪರಿಣಮಿಸಿದೆ. ಐದು ಬಾರಿ ಚಾಂಪಿಯನ್ ಆಗಿದ್ದ ತಂಡ ಹದಿನಾಲ್ಕು ಪಂದ್ಯಗಳ ಪೈಕಿ ಹತ್ತು ಪಂದ್ಯಗಳಲ್ಲಿ ಸೋತು ರೇಸ್ನಿಂದ ಹೊರಬಿದ್ದಿದೆ. ಆದ್ರೀಗ ಮುಖೇಶ್ ಅಂಬಾನಿ ಒಡೆತನದ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಭಿನ್ನಾಭಿಪ್ರಾಯ ಭುಗಿಲೆದಿದ್ದು ದೊಡ್ಡ ಡ್ಯಾಮೇಜ್ ಉಂಟಾಗುವ ಎಲ್ಲ ಸಾಧ್ಯತೆ ಕೂಡ ಇದೆ. ಮೂವರು ಸ್ಟಾರ್ ಪ್ಲೇಯರ್ಸ್ ತಂಡ ತೊರೆಯಲು ನಿರ್ಧರಿಸಿದ್ದಾರೆ ಎಂಬ ಸ್ಫೋಟಕ ಸುದ್ದಿ ಹಲ್ಚಲ್ಲೆಬ್ಬಿಸಿದೆ. ಮುಂಬೈ ಇಂಡಿಯನ್ಸ್ ತಂಡದಲ್ಲಾದ ಕ್ಯಾಪ್ಟನ್ ಬದಲಾವಣೆಯೇ ಇದಕ್ಕೆಲ್ಲ ಮೇನ್ ರೀಸನ್. ಹತ್ತು ವರ್ಷಗಳ ಕಾಲ ಮುಂಬೈ ತಂಡವನ್ನ ಲೀಡ್ ಮಾಡಿದ ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಇಳಿಸಿ ಹಾರ್ದಿಕ್ ಪಾಂಡ್ಯಗೆ ಪಟ್ಟ ಕಟ್ಟಿದ್ದೆ ಇದಕ್ಕೆಲ್ಲ ಮೂಲ. ಇದೀಗ ರೋಹಿತ್ ಜೊತೆ ಮತ್ತಿಬ್ಬರು ಸ್ಟಾರ್ ಪ್ಲೇಯರ್ಸ್ ಮುಂಬೈ ತಂಡಕ್ಕೆ ಗುಡ್ ಬೈ ಹೇಳೋಕೆ ಮುಂದಾಗಿದ್ದಾರೆ. ರೋಹಿತ್ ಶರ್ಮಾ ಟೀಂ ಇಂಡಿಯಾ ಕಂಡ ಶ್ರೇಷ್ಠ ಆಟಗಾರ, ಮುಂಬೈ ಇಂಡಿಯನ್ಸ್ ಅಭಿಮಾನಿಗಳ ಆರಾಧ್ಯ ದೈವ. ಆದ್ರೆ ಈ ಸಲ ನಾಯಕತ್ವ ಕೈತಪ್ಪಿದ್ದಕ್ಕೆ ರೋಹಿತ್ಗೆ ತುಂಬಾನೇ ಅಸಮಾಧಾನ ಇದೆ. ಜೊತೆಗೆ ಇತ್ತೀಚೆಗೆ ತಂಡ ಮತ್ತು ಡ್ರೆಸ್ಸಿಂಗ್ ರೂಮ್ನಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತನಾಡಿರೋ ಆಡಿಯೋ ಕೂಡ ವೈರಲ್ ಆಗಿತ್ತು. ತಮ್ಮನ್ನ ಫ್ರಾಂಚೈಸಿ ನಡೆಸಿಕೊಂಡಿರೋ ರೀತಿಗೆ ನೊಂದಿರೋ ರೋಹಿತ್ ತಂಡದಿಂದ ಹೊರಬರಲು ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಇತ್ತೀಚೆಗಷ್ಟೇ ರೋಹಿತ್ ಈ ಬಗ್ಗೆ ಮಾತನಾಡಿದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಹಾಗೇನಾದ್ರೂ ರೋಹಿತ್ ಶರ್ಮಾ ಹರಾಜಿಗೆ ಬಂದ್ರೆ ಮುಂದಿನ ವರ್ಷ ಬೇರೆ ತಂಡಗಳು ಖರೀದಿಯನ್ನ ಮಾಡಬಹುದು. ಇನ್ನು ಮುಂಬೈನ ಬೌಲಿಂಗ್ ಬೆನ್ನೆಲುಬಾಗಿರೋ ಬುಮ್ರಾ ಕೂಡ ಒಂದು ಕಾಲನ್ನ ಹೊರಗಿಟ್ಟಿದ್ದಾರೆ. ನಾಯಕತ್ವದ ಅಸಮಾಧಾನದ ಜೊತೆಗೆ ಸಂಭಾವನೆ ವಿಚಾರವೂ ಕೂಡ ವೈಮನಸ್ಸಿದೆ. ಬುಮ್ರಾ ಮುಂಬೈನ ಪ್ರಮುಖ ಬೌಲರ್. ಅವರ ಸಂಭಾವನೆ ಹನ್ನೆರಡು ಕೋಟಿ ರೂಪಾಯಿ. ಅಗ್ರಮಾನ್ಯ ಬೌಲರ್ ಎನಿಸಿಕೊಂಡಿರುವ ಈ ವೇಗಿಗೆ ಉಳಿದವರಿಗಿಂತ ನೀಡುವ ಸಂಭಾವನೆ ತೀರಾ ಕಡಿಮೆ. ಹೀಗಾಗಿ ಮುಂದಿನ ವರ್ಷ ಐಪಿಎಲ್ ಹರಾಜಿನಲ್ಲಿ ಭಾಗವಹಿಸಿದರೆ ಹದಿನೈದು ಕೋಟಿಯಿಂದ ಇಪ್ಪತ್ತೈದು ಕೋಟಿಗಳವರೆಗೂ ಖರೀದಿ ಮಾಡಬಹುದು ಎಂಬ ನಿರೀಕ್ಷೆಯಲ್ಲಿದ್ದಾರೆ ಬುಮ್ರಾ. ಹಾಗೆ ರೋಹಿತ್ ಶರ್ಮಾ ಬಳಿಕ ತಮಗೆ ನಾಯಕತ್ವ ನೀಡುವ ನಿರೀಕ್ಷೆಯಲ್ಲಿದ್ದರು. ಆದರೆ ಮುಂಬೈ ತಂಡ ಹಾರ್ದಿಕ್ಗೆ ಚಾನ್ಸ್ ನೀಡಿದೆ. ಇದರಿಂದ ಬುಮ್ರಾ ಬೇಜಾರಾಗಿ ತಂಡ ತೊರೆಯಲು ನಿರ್ಧರಿಸಿದ್ದಾರೆ ಎನ್ನಲಾಗ್ತಿದೆ. ಮತ್ತೊಂದು ಕಡೆ ವಿಶ್ವದ number one T twenty batsman Suryakumar ಯಾದವ್ಗೆ ಮುಂಬೈ ನೀಡ್ತಾ ಇರುವ ಸಂಭಾವನೆ ಕೂಡ ತೀರಾ ಕಡಿಮೆ. ಎಂಟು ಕೋಟಿ ರೂಪಾಯಿ ಅವರಿಗೆ ನೀಡಲಾಗ್ತಾ ಇದೆ. ಹೀಗಾಗಿ ಹರಾಜಿನಲ್ಲಿ ಭಾಗವಹಿಸಿದ್ರೆ ಹೆಚ್ಚಿನ ಸಂಭಾವನೆ ಪಡೆಯುವ ಯೋಚನೆಯಲ್ಲಿದ್ದಾರೆ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ತಂಡದಿಂದ ಹೊರಹೋಗಲು ನಿರ್ಧರಿಸಿದ್ದಾರೆ ಎಂಬ ಸುದ್ದಿ ಹರಿದಾಡ್ತಿದೆ. ಸದ್ಯ ತಂಡದ ಸೋಲು ಮತ್ತು ತಂಡದಲ್ಲಿನ ಭಿನ್ನಾಭಿಪ್ರಾಯ ಮುಂಬೈ ಫ್ರಾಂಚೈಸಿಗೂ ದೊಡ್ಡ ತಲೆನೋವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಹರಾಜಿನಲ್ಲಿ ಮುಂಬೈ ತಂಡ ನಾಲ್ಕು ಆಟಗಾರರನ್ನ ಉಳಿಸಿಕೊಳ್ಳುವುದೇ ದೊಡ್ಡ ಸವಾಲಾಗಿದೆ. ಆದ್ರೀಗ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಜಸ್ಪ್ರೀತ್ ಬುಮ್ರಾ ಈ ತಂಡದಿಂದ ಹೊರಹೋಗಲು ನಿರ್ಧರಿಸಿದ್ದು ಮುಂಬೈ ತಂಡ ಅವರ ಮನವೊಲಿಕೆಗೆ ಇನ್ನಿಲ್ಲದ ಪ್ರಯತ್ನ ಮಾಡ್ತಾ ಇದೆ. ಮತ್ತೊಂದು ಕಡೆ ರೋಹಿತ್ ಅಭಿಮಾನಿಗಳು ನೀವು ಮುಂಬೈ ತಂಡ ಬಿಟ್ಟು ಬೇರೆ ತಂಡಕ್ಕೆ ಬನ್ನಿ ಎಂದು ಸಲಹೆ ನೀಡ್ತಾ ಇದ್ದಾರೆ. ಅದರಲ್ಲೂ ಆರ್ ಸಿ ಬಿ ಫ್ಯಾನ್ಸ್ ಅಂತೂ ನಮ್ಮ ತಂಡಕ್ಕೆ ಬಂದ್ರೆ ನಿಮ್ಮನ್ನ ತಲೆ ಮೇಲೆ ಹೊತ್ತು ಮೆರೆಸ್ತೇವೆ ಅಂತಿದ್ದಾರೆ. ಒಟ್ನಲ್ಲಿ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿ ತೆಗೆದುಕೊಂಡ ಒಂದು ನಿರ್ಧಾರ ಇಡೀ ತಂಡದ ಒಗ್ಗಟ್ಟನ್ನೇ ಒಡಿತಾ ಇದೆ. ಈ ಒಳಜಗಳ ಒಳೇಟಿನ ಪರಿಣಾಮ ಮುಂದೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಇದೆಲ್ಲವನ್ನು ಫ್ರಾಂಚೈಸಿ ಹೇಗೆ ನಿಭಾಯಿಸುತ್ತೆ ಅನ್ನೋದೇ ಈಗಿರುವ ಪ್ರಶ್ನೆ.